ನಗರದ ಘಟಪ್ರಭಾ ನದಿಗೆ ನಮ್ಮ ಮುಧೋಳದಿಂದ ಏನು ನೀರು, ಆ, ಬಳಸಿದ ನೀರು ಹೋಗಿ ಸೇರುತ್ತದೆ ಅಂಥೇಳಿ ಏನು ವರದಿ ಆಗಿತ್ತು. ಆ ವರದಿಗೆ ನಾವು ಇವತ್ತು ಉತ್ತರವನ್ನು ಹೇಳ್ತಾ ಇದ್ದೀವಿ. ಸೊ ಅದರಲ್ಲಿ ಏನಾಗಿದೆ ಅಂದರೆ, ನಮ್ಮ ಸುಮಾರು ದಿನಗಳಿಂದ ನಮ್ಮ ನದಿ ಪಕ್ಕದಲ್ಲಿರುವಂಥ ಮುಧೋಳದ ಈ ಬಳಕೆ ಆದಂಥ ನೀರು ಆ, ಸ್ವಲ್ಪ ಪ್ರಮಾಣದಲ್ಲಿ ಸೇರ್ತಾ ಹೋಗ್ತಿತ್ತು. ಅದಕ್ಕಾಗಿ ನಾವು ಸರ್ಕಾರಕ್ಕೆ ಪ್ರತ್ಯೇಕವಾದಂಥ ಒಂದು S B I S B M ಯೋಜನೆಯಡಿ ಆ, ಮರು ಆ, ಏನು ನೀರು ಹೋಗ್ತಾ ಇದೆ, ಆ ನೀರನ್ನು ತಡೆಗಟ್ಟಿ S B M two point zero ನಗರ ಯೋಜನೆಯಡಿ ಆ, ನೀರು ಹರಿದು ಹೋಗೋದನ್ನು ತಡೆದು, ಆ ತಡೆದ ನೀರನ್ನು ನಾವು ವೆಟ್ವೆಲ್ ಮುಖಾಂತರ ನಮ್ಮ ಎಸ್ ಟಿ ಪಿಗೆ ಕಳಿಸುವಂಥ ಒಂದು ಯೋಜನೆಯನ್ನು ನಾವು ಹಾಕ್ಕೊಂಡಿದ್ದೀವಿ. ಈ ಯೋಜನೆಯು ಈಗಾಗಲೇ ಆ, ವ- ಏಳು ಕೋಟಿ ಐವತ್ತೊಂದು ಲಕ್ಷದಲ್ಲಿ ಆ, ಪ್ರಸ್ತಾವನೆಯನ್ನು ಮಾನ್ಯ ಆ, ನಿರ್ದೇಶಕರು, ಪೌರಾಡಳಿತ ನಿರ್ದೇಶನ ಬೆಂಗಳೂರವರಿಗೆ ಸಲ್ಲಿಸಿದ್ದೀವಿ. ಈಗಾಗಲೇ ನಮಗೆ ಆ ಕಾಮಗಾರಿಗಳಲ್ಲಿ ನಾಲ್ಕು ಕೋಟಿ ಅನುದಾನಕ್ಕೆ ಡಿ ಪಿ ಆರನ್ನು ಕೂಡ ಮಂಜೂರಿ ಆಗುವ ಹಂತದಲ್ಲಿದೆ. ಹಾಗಾಗಿ ನಾವು ಆ ನೀರನ್ನು ಹೋಗಿ ಆ, ನದಿಯನ್ನು ಸೇರ್ತದೆ, ಅದನ್ನೆಲ್ಲ ಇನ್ನು ಮುಂದೆ ಸಂಪೂರ್ಣವಾಗಿ ತಡೆಗಟ್ಟಲಿಕ್ಕೆ ಆ, ದೊಡ್ಡ ಪ್ರಮಾಣದಲ್ಲಿ ಅನುದಾನ ಬೇಕಾಗಿರೋದ್ರಿಂದ ಈಗಾಗಲೇ ಸರ್ಕಾರಕ್ಕೆ ಪೂರ್ಣಗೊಳಿಸ್ತೀವಿ. ಅದು ನೀರು ಹೋಗದಂತೆ ನಾವು ತಡಿಲಿಕ್ಕೆ ಕ್ರಮವನ್ನು ಕೈಗೊಂಡಿದ್ದೀವಿ.
ಎಲುಬು ಕೀಲುಗಳ ನೋವಿನಿಂದ ಬಳಲ್ತಿದ್ದೀರಾ? ಯಾವುದಾದರೂ ಕಾಯಿಲೆಗೆ ಆಪರೇಷನ್ ಮಾಡಿಸಲು ಪರದಾಡ್ತಿದ್ದೀರಾ? Don't worry, ಲೋಕಾಪುರದ ಸಾಯಿ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಗೆ ಬನ್ನಿ. ಎಲುಬು ಕೀಲು ಇನ್ಫೆಕ್ಷನ್, ಮೊಣಕಾಲು ನೋವು, ಕತ್ತು ನೋವು, ಬೆನ್ನು ನೋವು, ನರ ನೋವು, ಓಝೋನ್ ಥೆರಪಿ, ಫಿಸಿಯೋಥೆರಪಿ, ಎಲುಬು ಮುರಿತ ಶಸ್ತ್ರಚಿಕಿತ್ಸೆ ಮೂಲಕ ರೋಗಿಗಳ ಪಾಲಿಗೆ ವರದಾನವಾಗಿದೆ. ಅಪೆಂಡಿಕ್ಸ್, ಕಿಡ್ನಿ ಸ್ಟೋನ್, ಮೂಲವ್ಯಾಧಿ, ಹೊಟ್ಟೆ, ತಲೆನೋವು, ಥೈರಾಯ್ಡ್, ಲಿವರ್ ಸಮಸ್ಯೆ, ಕರುಳು, ಹರ್ನಿಯಾ, ಗರ್ಭಕೋಶ, ರಕ್ತನಾಳ, ಡಯಾಬಿಟಿಸ್, ಪಿತ್ತಕೋಶ, ಸ್ತನರೋಗ, ಗ್ಯಾಂಗ್ರೀನ್ ಸೇರಿ ಹಲವಾರು ಕಾಯಿಲೆಗಳಿಗೆ ಇಲ್ಲಿದೆ ಉತ್ತಮ ಚಿಕಿತ್ಸೆ. ಆಧುನಿಕ ಚಿಕಿತ್ಸಾ ಸಲಕರಣೆಗಳು, ಸುಸಜ್ಜಿತ ಬೆಡ್ಗಳು, ವಿಶಾಲವಾದ ಆಸ್ಪತ್ರೆ ಆವರಣದ ಜೊತೆಗೆ ಸ್ವಚ್ಛತೆಗೆ ಆದ್ಯತೆ ನೀಡುವ ತಾಣವೇ ಸಾಯಿ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ. ಸ್ಥಳ: ಶ್ರೀನಿವಾಸ ಕಲ್ಯಾಣ ಮಂಟಪ ರೋಡ್, ಬಸ್ ಸ್ಟ್ಯಾಂಡ್ ಹತ್ತಿರ, ಲೋಕಾಪುರ.
Run TV News videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.